BASAVA TVಯ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿಗಳು. ವಿಷಯ ಮಂಡನೆಯನ್ನು ಮುಂದುವರಿಸುತ್ತಾ ಜೀವ ವಿಕಾಸ ತತ್ವದ ಬಗ್ಗೆ, ಅಂದರೆ ನಾವು ಚಾರ್ಲ್ಸ್ ಡಾರ್ವಿನ್ ಅಂತ ಏನು ವಿಜ್ಞಾನಿ ಆಗಿ ಹೋಗಿದ್ದಾರೆ, ಅವರ ಜೀವ ವಿಕಾಸ ತತ್ವದ ಬಗ್ಗೆನೇ ವಿಷಯವಾಗಿ ನಮ್ಮ ಶಿವಶರಣರು ಅವರಿಗೆ ತಿಳಿದಂಥ ವಿಷಯಗಳನ್ನು ನಮ್ಮ ಜನಮಾನಸಕ್ಕೆ ತಿಳಿಸಿದ್ದಾರೆ. ಏನು ಹೇಳ್ತಾರೆ ಅವರು? ಅಸ್ಥಿ, ಮಾಂಸ, ಚರ್ಮ, ನರ, ರೋಮ ಇವೈದು ಪೃಥ್ವಿಯಿಂದಲಾದವು. ಶ್ಲೇಷ್ಮ, ಮೂತ್ರ, ಪಿತ್ತ, ಶುಕ್ರ, ರಕ್ತ ಇವೈದು ಅಪ್ಪುವಿನಿಂದಾದವು. ಕ್ಷುದೆ, ತೃಷ್ಣೆ, ನಿದ್ರೆ, ಆಲಸ್ಯ, ಸಂಗ ಇವೈದು ಅಗ್ನಿಯಿಂದ ಆದವು. ಪರಿವ, ಪಾರ್ವ, ಸುಳಿವ, ಹಬ್ಬುವ, ಅಗಲುವ ಇವೈದು ವಾಯುವಿನಿಂದಾದವು. ರಾಗ, ದ್ವೇಷ, ಭಯ, ಲಜ್ಜೆ, ಮೋಹ ಇವೈದು ಆಕಾಶದಿಂದಲಾದವು. ಇಂತಿ ಪಂಚಮಹಾಭೂತಗಳಿಂದ ಪಂಚವಿಂಶತಿ ಗುಣಗಳಾದವು ಅಂಥೇಳಿ ವಿಕಾಸವಾದದ ಬಗ್ಗೆ ಶರಣರು ಹೇಳಿದ್ದಾರೆ. ಇನ್ನು ನೋಡಿ, ಅಷ್ಟೊಂದು ಪ್ರಚಲಿತವಿರತಕ್ಕಂಥ, ಪ್ರಸಿದ್ಧಿಯನ್ನು ಪಡೆದಕ್ಕಂಥ ವಚನಕಾರರು ಕೂಡ ತಮ್ಮ ವಚನಗಳಲ್ಲಿ ವಿಕಾಸವಾದದ ಬಗ್ಗೆ ಹೇಳ್ತಾರೆ. ಶೈಲಂಕ ಮಾಚಯ್ಯ ಅನ್ನತಕ್ಕಂಥ ಶರಣರು ಹೇಳ್ತಾರೆ, ಸಕಲ ಗಂಧಕ್ಕೆ ವಾಯುವೇ ಬೀಜ, ಸಕಲ ಉತ್ಪನ್ನಕ್ಕೆ ಅಪ್ಪುವೇ ಬೀಜ, ಸಕಲ ಪ್ರಕೃತಿಗೆ ಜೀವವೇ ಬೀಜ, ಜಾಲದಲ್ಲಿ ಹುಟ್ಟಿದ ಚೇತನ ಜಲವಳಿದು ಜೀವಿಸಬಲ್ಲುದೇ. ನೋಡಿ, ಈ ವಚನದಲ್ಲಿ ಅವ್ರು ಹೇಳ್ತಾರೆ, ವಾಸನೆಗೆ ಗಂಧ ಹರಡಲಿಕ್ಕೆ ವಾಯು ಬೇಕು. ವಾಯು ಇಲ್ಲದೆ ಯಾವುದು ವಾಸನೆ ಅಥವಾ ಸುವಾಸನೆ ಆಗಿರ್ಬೋದು, ದುರ್ಗಂಧವೇ ಆಗಿರ್ಬೋದು, ಅದು ಹರಡಲಿಕ್ಕೆ ಸಾಧ್ಯ ಇಲ್ಲ. ಬೀಜ ಮೂಲ, ವಾಯುವೇ ಬೀಜ ಅಂದರೆ ಮೂಲ ಅಂತ ಹೇಳ್ತಾರೆ. ಸಕಲ ಉತ್ಪನ್ನಕ್ಕೆ ಅಪ್ಪುವೇ ಬೀಜ, ನೀರು. ಉತ್ಪನ್ನ ಯಾವುದೇ ವಸ್ತು, ಯಾವುದೇ ಒಂದು ಬೆಳೆ ಬೆಳಿಬೇಕಾದರೆ, ಯಾವುದೇ ಒಂದು ಪ್ರಾಣಿ ಬದುಕಬೇಕಾದರೆ ನೀರು ಬೇಕೇ ಬೇಕಾಗ್ತದೆ. ಆಮೇಲೆ ಸಕಲ ಪ್ರಕೃತಿಗೆ ಜೀವವೇ ಬೀಜ. ಜೀವ ಇಲ್ಲದೆ ಜಗತ್ತಿಲ್ಲ. ಅದು ಪ್ರಾಣಿಗಳಿರ್ಬೋದು, ಸಸ್ಯಗಳಿರ್ಬೋದು, ಕ್ರಿಮಿಕೀಟಗಳಿರ್ಬೋದು, ಅದಿಲ್ಲದೆ ಜಗತ್ತಿಲ್ಲ. ಜಾಲದಲ್ಲಿ ಹುಟ್ಟಿದ ಚೇತನ ಜಲ ಉಳಿದು ಜೀವಿಸಬಲ್ಲದು. ನೋಡಿ, ಇದೆಲ್ಲಕ್ಕೂ ಮೂಲ ಜಲ, ನೀರು ಅಂತ ಅವ್ರು ಹೇಳ್ತಾರೆ. ನಮ್ಮ ವಿಕಾಸವಾದದಲ್ಲೂ ಕೂಡ ನಾವು ಅದನ್ನೇ ಕಂಡುಕೊಳ್ತೀವಿ. ಜೀವ ಹುಟ್ಟಿದ್ದು ನೀರಿನಿಂದ ಅಂತ ಹೇಳ್ತಕ್ಕಂಥದ್ದಿದೆ. ಅದನ್ನು 12ನೇ ಶತಮಾನದಲ್ಲಿ ವಚನರು ತಾವು ಅನುಭವಿಸಿದ್ದನ್ನು, ತಮ್ಮ ನಿಲುವಿಗೆ ಬಂದಿದ್ದನ್ನು ಅಚ್ಚ ಕನ್ನಡದ ಶಬ್ದಗಳಲ್ಲಿ ಎಲ್ಲರಿಗೂ ತಿಳಿಯುವ ರೀತಿಯಲ್ಲಿ ವಿವರಿಸಿದ್ದಾರೆ.
ಮುಂದಿನ ವಿಚಾರಕ್ಕೆ ನಾವು ಹೋಗೋಣ. ದೇವರ ಇರುವಿನ ಬಗ್ಗೆ, ಅಂದರೆ ಶಕ್ತಿ ಇರುವುದು ಹೇಗಿದೆ ಅಂಥೇಳಿ ಬಾಲಸಂಗಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ. ದೇವರ ಇರುವಿನ ಬಗ್ಗೆನೇ ಹೇಳ್ತಾರೆ. ಆವುದೊಂದು ರೂಪನು ಕಂಗಳು ಕಾಣವು, ಆವುದೊಂದು ಶಬ್ದವ ಕಿವಿಗಳು ಕೇಳವು, ಆವುದೊಂದು ಪರಿಣಾಮವ ಮನ ಅರಿಯದು, ಆವುದೊಂದು ರುಚಿಯ ಜಿಹ್ವೆಯರಿಯದು, ಆವುದೊಂದು ಪರಿಮಳವ ನಾಸಿಕ ಅರಿಯದು, ಆವುದೊಂದು ಸ್ಪರ್ಶನವ ತ್ವಕ್ಕರಿಯದು. ಇದು ಯಾವುದು ಅರಿವು ಆಗುವುದಿಲ್ಲ, ಅದು ದೇವರು, ಅದು ದೇವರ ಇರುವಿಕೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಎಲ್ಲರಲ್ಲಿಯ ಅರಿವ ಮಹಾಘಣ ನಿರಾಳ ನಿರಂಜನ ನಿರಾಮಯ ನಿರಮಯಾತೀತ ಅರಿಯರು ಅಪ್ರಮಾಣ ಕೂಡಲ ಸಂಗಮ ದೇವ ಅಂತೇಳಿ. ನೋಡಿ, ನಮ್ಮ ಕಣ್ಣಿಗೆ ಕೆಲವೊಂದು ವಿಚಾರಗಳು ಗೋಚರವಾಗ್ತವೆ, ಕಾಣಿಸ್ತವೆ. ಆ ಕಣ್ಣಿಗೆ ಕಾಣದಂಥ ನಾವು ಎಷ್ಟೊಂದು ದೂರದರ್ಶಕಗಳನ್ನು ಯೂಸ್ ಮಾಡಿಕೊಂಡು ನಾವು ಆಕಾಶಕಾಯಗಳ ಬಗ್ಗೆ ಅಧ್ಯಯನ ನಡೆಸ್ತಾ ಇದ್ದೀವಿ. ಎಷ್ಟೋ ಅಸಂಖ್ಯ ಕೋಟಿ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ನಾವು ಅದನ್ನು ಮೀರಿದ್ದು ಯಾವುದು ಕಾಣೋದು, ಆವುದೊಂದು ರೂಪನು ಕಂಗಳು ಕಾಣಲಾರು ಅಂಥದ್ದನ್ನು. ಆಮೇಲೆ ಆವುದೊಂದು ಶಬ್ದವ ಕಿವಿಗಳು ಕೇಳವು. ನಮಗೆ 20 ಹರ್ಟ್ಸಿಂದ ಎಷ್ಟೋ ಒಂದು ಕಂಪನಾಂಕಗಳಿರ್ತವೆ, ಅವುಗಳನ್ನು ನಾವು ಕೇಳಬಹುದು. ಆದರೆ ಅದಕ್ಕೂ ಮೀರಿದಂಥ ಶ್ರವಣಾತೀತ ತರಂಗಗಳು ಅಂತ ಹೇಳ್ತೇವೆ, ಅದನ್ನು ನಾವು ಕೇಳೋದಿಲ್ಲ. ಆದರೆ ಕೆಲವೊಂದು ಬಾವಲಿ ಅಂತ ಪ್ರಾಣಿಗಳು, ಪಕ್ಷಿಗಳು ಕೇಳ್ಕೊಳ್ತವೆ. ಆದರೆ ಇದನ್ನು ನಾವು ನಮಗೆ ಅನುಭವಕ್ಕೆ ಬಾರದಂತಹದ್ದು. ಆವುದೊಂದು ಪರಿಣಾಮವ ಮನವರಿಯದು, ಯಾವುದೋ ಒಂದು ಪರಿಣಾಮ ನಮಗೆ ಮನಸ್ಸಿಗೆ ಯಾವುದೂ ಗೊತ್ತಾಗುವುದಿಲ್ಲ ಅಂಥದ್ದು. ಆಮೇಲೆ ರುಚಿಗಳು, ನಮಗೆ ಕೆಲವೊಂದು ರುಚಿಗಳು ನಾವು ಕಂಡುಹಿಡ್ಕೋಬೋದು. ಆದರೆ ಇದನ್ನು ಮೀರಿದಂಥದ್ದು ಆವುದೊಂದು ರುಚಿಯ ಜಿಹ್ವೆಯರಿಯದು, ನಾಲಿಗೆಗೆ ಯಾವ ರುಚಿ ತಿಳಿಯುವುದಿಲ್ಲವೋ. ಆವುದೊಂದು ಪರಿಮಳವ ನಾಸಿಕವರಿಯುವುದು, ನಮ್ಮ ಮೂಗಿಗೆ ವಾಸನೆಗಳು ಸುಗಂಧ ದುರ್ಗಂಧ ಇವು ಕಂಡು ಬರ್ತವೆ. ಆದರೆ ಅದಕ್ಕೂ ಮೀರಿದ್ದಂಥದ್ದು. ಆಮೇಲೆ ನಮ್ಮ ಸ್ಪರ್ಶ ಜ್ಞಾನ, ಯಾವುದೊಂದು ಸ್ಪರ್ಶನವ ತ್ವಕ್ಕರಿಯದು, ನಮ್ಮ ಚರ್ಮ ಸ್ಪರ್ಶವನ್ನು ಅರಿತದೆ, ಆದರೆ ಅದನ್ನು ಮೀರಿದಂಥದ್ದೇನಿದೆ ಅದು ದೇವರು ಅಂತ ಅವರು ತಮ್ಮ ಈ ವಚನದಲ್ಲಿ ಹೇಳ್ತಾರೆ. ನೋಡಿ, ಎಷ್ಟೊಂದು ಪಂಚಮಹಾಭೂತಗಳ ಬಗ್ಗೆ, ಆಮೇಲೆ ನಮ್ಮ ಪಂಚೇಂದ್ರಿಯಗಳ ಬಗ್ಗೆ, ಅವುಗಳ ಅನುಭವಗಳ ಬಗ್ಗೆ, ಅದಕ್ಕೂ ಮೀರಿದ್ದು ಏನಿದೆ ಅದು ದೇವರು ಅಂತಕ್ಕಂಥದ್ದನ್ನು ಅವರು ದೇವರ ಇರುವಿಕೆಯ ಬಗ್ಗೆ ಈ ವಚನದಲ್ಲಿ ಹೇಳಿದ್ದಾರೆ. ಇನ್ನೊಂದು ವಚನದಲ್ಲಿ ಶರಣರು ಹೇಳ್ತಾರೆ, ಮರೀಚಿಯೊಳ ಅಡಗಿದ ಬಿಸಿಲಿನಂತಿದ್ದಿತು. ಮರೀಚಿ ಅಂದರೆ ಕಿರಣ. ಕ್ಷೀರದೊಳ ಅಡಗಿದ ತುಪ್ಪದಂತಿದ್ದಿತು, ಚಿತ್ರದೊಳ ಅಡಗಿದ ಚಿತ್ರದಂತಿದ್ದಿತು, ನುಡಿಯೊಳಗಡಗಿದ ಅರ್ಥದಂತಿದ್ದಿತು, ಕೂಡಲ ಚನ್ನಸಂಗಯ್ಯ ನಿಮ್ಮ ನಿಲುವು.
ನೋಡಿ, ಈ ವಚನದಲ್ಲಿ ದೇವರ ಇರುವಿಕೆಯ ಬಗ್ಗೆ ಗಹನವಾದ ವಿಚಾರವನ್ನು ಅವರು ನಮಗೆ ಎಷ್ಟೊಂದು ಸರಳ ಸುಂದರ ಭಾಷೆಯಲ್ಲಿ ತಿಳಿಸ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ಮುಂದೆ ನಾವು ಸಸ್ಯಶಾಸ್ತ್ರದ ಬಗ್ಗೆ ಶರಣರ ವಚನಗಳಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನು ನೋಡೋಣ. ನಮಗೆಲ್ಲ ಗೊತ್ತಿರೋದು ಹೆಸರಾಂತ BASAVANNA ನವರ ವಚನ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ. ಈ ವಚನದಲ್ಲಿ ನಾವು ಹೊರಗಿನಿಂದ ನೋಡಿದಾಗ ಅವರು ಆಧ್ಯಾತ್ಮದ ಬಗ್ಗೆ ಹೇಳ್ತಾರೆ ಅಂತ ನಮಗನಿಸ್ತದೆ. ಆದರೆ ನೋಡಿ, ಇಲ್ಲಿ ಸಸ್ಯಶಾಸ್ತ್ರದ ಒಂದು ವಿಚಾರವನ್ನು ಅವರು ಹೇಳ್ತಾರೆ. ಒಳ್ಳೆಯ ಭೂಮಿ ಬೇಕು, ಅದಕ್ಕೆ ಒಳ್ಳೆಯ ಬೀಜ ಬೇಕು, ಆಮೇಲೆ ಅದನ್ನು ಪಾಲನೆ ಪೋಷಣೆ ಮಾಡಿದಾಗ ಒಳ್ಳೆಯ ಹಣ್ಣು ಬರ್ತದೆ ಅಂತಕ್ಕಂಥದ್ದನ್ನು ಅವರು ಇಲ್ಲಿ ಹೇಳ್ತಾರೆ. ಉತ್ತಮವಾದ ಗುಣಮಟ್ಟದ ಭೂಮಿಯಲ್ಲಿ, ಮಣ್ಣಿನಲ್ಲಿ ಉತ್ತಮವಾದ ಬೀಜವನ್ನು ನಾವು ಅಂಕುರಿಸಿದಾಗ, ಅದನ್ನು ಬಿತ್ತಿದಾಗ ಅದು ಬೆಳೆ ಬರ್ತದೆ. ಅದಕ್ಕೆ ನೀರು, ಗೊಬ್ಬರ, ಆಮೇಲೆ ಸೂರ್ಯನ ಬೆಳಕು ಇದೆಲ್ಲ ಬೇಕಾಗ್ತದೆ. ಇದೆಲ್ಲ ಆದ ಮೇಲೆ ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ನೋಡಿ, ಆದಮೇಲೆ ಗಿಡ ಬೆಳೀತದೆ, ಸಸಿ ಆಗ್ತದೆ, ಮರವಾಗ್ತದೆ, ಆಮೇಲೆ ಅದು ಹೂವು ಬಿಡ್ತದೆ, ಹೂವು ಆದಮೇಲೆ ಕಾಯಿ ಬರ್ತದೆ, ಕಾಯಿ ಆದಮೇಲೆ ಹಣ್ಣಾಗ್ತದೆ, ಹಣ್ಣಾದ ಮೇಲೆ ಅದು ಪಕ್ವವಾದ ಮೇಲೆ ಕಳಚಿ ಕೆಳಗೆ ಬೀಳುತ್ತದೆ. ಅದನ್ನು BASAVANNA ವರು ಸಸ್ಯಶಾಸ್ತ್ರದ ಬಗ್ಗೆ ಏನು ಇವಾಗ ಸಸ್ಯಶಾಸ್ತ್ರದ ಬಗ್ಗೆ ನಾವೇನು ಅಧ್ಯಯನ ಮಾಡಿದ್ದೇವೆ ಅದನ್ನು BASAVANNA ವರು ತಮ್ಮ ವಚನದಲ್ಲಿ ಇಲ್ಲಿ ಹೇಳಿದ್ದಾರೆ. ಆ ರೀತಿ ನಾವು ಅರ್ಥೈಸಬಹುದು. ಇನ್ನು ನಾವು ಆಹಾರ ವಿಜ್ಞಾನದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಇಲ್ಲಿ ಕೂಡ ಅಲ್ಲಮಪ್ರಭುಗಳು ಒಂದು ವಚನದಲ್ಲಿ ಹೇಳ್ತಾರೆ, ಮದ್ದ ನಂಬಿಕೊಂಡಡೆ ರೋಗ ಮಾಣದಿಪ್ಪುದೇ ಪ್ರಶ್ನೆ ಮಾಡ್ತಾರೆ ಅವರು. ಸಜ್ಜನಿಕೆಯುಳ್ಳಡೆ ಪ್ರಸಾದ ಕಾಯ ಕೆಡುವುದೇ, ಪ್ರಾಣಲಿಂಗವಾದಡೆ ಪ್ರಾಣ ಬೇರಪ್ಪುದೇ, ಪ್ರಾಣಲಿಂಗ ಪ್ರಸಾದವನ್ನು ತಿಳಿದು ನೀವು ನೋಡಿರೆ ನಾದ ಬಿಂದು ಸೂಸದ ಮುನ್ನ ಆದಿಯ ಪ್ರಸಾದವ ಭೇದಿಸಿಕೊಂಡರು ಗುಹೇಶ್ವರ ನಿಮ್ಮ ಶರಣರು. ಇಲ್ಲಿ ಅವರು ಹೇಳ್ತಾರೆ, ವೈದ್ಯರು ಕೂಡ ಕೊಡುವಂಥ ಚಿಕಿತ್ಸೆ ಏನಿದೆ ಅದರ ಮೇಲೆ ನಂಬಿಕೆ ನೀಡಿ. ನೀವು ಸದಾಚಾರವನ್ನು ಮಾಡ್ತಾ ಹೋದರೆ ನಿಮ್ಮ ಪ್ರಸಾದ, ಇದಕ್ಕೆ ಪ್ರಸಾದ ಕಾಯ ಅಂತ ಹೇಳ್ತಾರೆ ಅವರು, ಅದು ಕೆಡುವುದಿಲ್ಲ ಅಂತಕ್ಕಂಥದ್ದನ್ನು ಅವರು ಈ ವಚನದಲ್ಲಿ ಹೇಳಿದ್ದಾರೆ. ಎಲ್ಲಕ್ಕೂ ಮುಖ್ಯ ನಿಮ್ಮ ಮನಸ್ಸು ಒಳ್ಳೆಯದಿರಬೇಕು.
ಒಳ್ಳೆಯ ವಿಚಾರಗಳಿರಬೇಕು, ಆಚಾರಗಳಿರಬೇಕು. ಆವಾಗ ಯಾವುದೇ ಒಂದು ಮದ್ದು ನಿಮಗೆ ಕೊಟ್ಟರು ಕಾಯಿಲೆ ಬೀಳುವಂಥ ಪ್ರಶ್ನೆ ಬರುವುದಿಲ್ಲ. ಒಳ್ಳೆಯ ಸನ್ನಡತೆ, ಸದಾಚಾರಗಳಿಂದ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥದ್ದನ್ನು ಗುಹೇಶ್ವರ ವಚನಾಂಕಿತದಲ್ಲಿ ಅಲ್ಲಮಪ್ರಭುಗಳು ಹೇಳ್ತಾರೆ. ಮಿತಾಹಾರದ ಬಗ್ಗೆ ಅಕ್ಕನವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಆಹಾರವ ಕಿರಿದು ಮಾಡಿರನ್ನ, ಆಹಾರವ ಕಿರಿದು ಮಾಡಿ, ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ಆಹಾರದಿಂದ ನಿದ್ರೆ, ನಿದ್ರೆಯಂ ತಾಮಸ, ಅಜ್ಞಾನ ಮೈಮರಹು. ಅಜ್ಞಾನದಿಂದ ಕಾಮವಿಕಾರ ಹೆಚ್ಚಿ ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ, ವಾಯುವಿಕಾರವನ್ನು ಉಂಟು ಮಾಡಿ ಷಷ್ಟಿಗೆ ತಹುದಾದ ಕಾರಣ ಕಾಯದ ಅತಿಪೋಷಣ ಬೇಡ. ಅತಿಪೋಷಣೆ ಮೃತ್ಯುವೆಂಬುದನ್ನು ಜಪ ತಪ ಧ್ಯಾನ ಧಾರಣ ಪೂಜೆಗೆ ಸೂಕ್ಷ್ಮದಿಂದ ತನುಮಾತ್ರವಿದ್ದರೆ ಸಾಲದೆ ತನುವ ಪೋಷಿಸುವ ಆಸೆಯ ಯತಿತ್ವಕ್ಕೆ ವಿಘ್ನವೆಂದುದು. ಈ ವಚನದಲ್ಲಿ ಮಿತಾಹಾರದ ಬಗ್ಗೆ ಅಕ್ಕನವರು ನೋಡಿ 12ನೇ ಶತಮಾನದಲ್ಲೇ ಅವ್ರು ಹೇಳ್ತಾರೆ. ಬೇರೆ ಬೇರೆ ಉದಾಹರಣೆಗಳನ್ನ ಕೊಟ್ಟು ಏನೇನು ಹಾನಿಗಳಾಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಮುಂದೆ ಹೇಳ್ತಾರವರು, ತನುಪೋಷಣೆಯಿಂದ ತಾಮಸ ಹೆಚ್ಚಿ ಅಜ್ಞಾನದಿಂ ವಿರಕ್ತಿ ಹಾನಿ, ಅರಿವು ನಷ್ಟ, ಪರವು ದೂರ, ನೆರಕೆ ನಿಲವಿಲ್ಲದ ಕಾರಣ ಚನ್ನ ಮಲ್ಲಿಕಾರ್ಜುನ ನೊಲಿಸ ಬಂದ ಕಾಯವ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ. ಈ ವಚನವನ್ನು ನಾವು ನೋಡಿದಾಗ ಒಂಥರ ಡಾಕ್ಟ್ರು ನಮಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರಲ್ಲ, ಪತ್ತೆ ಹೇಳ್ತಾರಲ್ಲ, ಅದನ್ನು ಹೇಳಿದ್ದಾರೆ ಅಂಥೇಳಿ ನಾವು ಅಂದ್ಕೊಳ್ಬೋದು. ಆಹಾರ ಮಿತಭೋಜನ ಅಂತೇನು ಹೇಳ್ತಾರಲ್ಲ, ಮಿತಭೋಜನವನ್ನು ಮಾಡೋದ್ರಿಂದ ಬಹುರೂಪಿ ಚೌಡಯ್ಯನವರು ಕೂಡ ಹೇಳ್ತಾರೆ, ಮಿತಭೋಜನ, ಮಿತ ಮಾತು, ಮಿತ ನಿದ್ರೆ ಮಾಡಿರಣ್ಣ ಅಂಥೇಳಿ ಅವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಈಗ ನಾವೇನು ಕಂಡುಕೊಂಡಿದ್ದೇವೆ, ಆಹಾರವನ್ನು ಕಡಿಮೆ ಊಟ ಮಾಡಿದರೆ ಅದರಿಂದ ವ್ಯಾಧಿಗಳು ಬರುವುದಿಲ್ಲ, ವಿಕಾರಗಳು ನೋಡಿ ಎಷ್ಟೊಂದು ವಿಕಾರಗಳನ್ನು ಅವರು ಆವಾಗಲೇ ಲಿಸ್ಟ್ ಔಟ್ ಮಾಡಿದ್ದಾರೆ. ಬೇರೆ ಬೇರೆ ವಿಕಾರಗಳು ಯಾವ ರೀತಿ ಬರ್ತದೆ, ತಾಮಸ ಹೆಚ್ಚಾಗ್ತದೆ, ನಿದ್ರೆ ಜಾಸ್ತಿ ಬರ್ತದೆ, ಅದರಿಂದ ಬೊಜ್ಜು ಬೆಳೀತದಂತ ನಾವೇನು ಈಗೇನು ಕಂಡುಕೊಂಡಿದ್ದೇವೆ ಅದನ್ನು ಆವಾಗಲೇ ಅವರು ಕಂಡುಕೊಂಡು ಆಹಾರವ ಕಿರಿದು ಮಾಡಿ, ಕಡಿಮೆ ಮಾಡಿ, ಊಟವನ್ನು ಮಾಡಿ. ಆದರೆ ಅದನ್ನು ಉಪವಾಸ ಮಾಡಿರಿ ಅಂತ ಅವ್ರು ಹೇಳೋದಿಲ್ಲ, ಊಟವನ್ನು ಮಾಡಿರಿ, ಆದರೆ ಅದನ್ನು ಕಡಿಮೆ ಮಿತವಾಗಿ ಭೋಜನವನ್ನು ಮಾಡಿ ಅಂತ ಅಕ್ಕನವರು ಈ ವಚನದಲ್ಲಿ ಹೇಳಿದ್ದಾರೆ. ನಾನು ಮೊದಲೇ ಹೇಳಿದಂತೆ ಶಿವಶರಣರು ಯಾವುದೇ ವಿಷಯವನ್ನು ಪರೀಕ್ಷೆಗೆ ಒಳಪಡಿಸದೆ ಅವರು ಒಪ್ತಿರಲಿಲ್ಲ ಮತ್ತು ತಮ್ಮ ಸ್ವಂತ ಅನುಭವಕ್ಕೆ ಬಾರದೇ ಇದ್ದದ್ದನ್ನು ಅವರು ಯಾವತ್ತೂ ಬರೀಲಿಲ್ಲ. ಆ ವೇದದಲ್ಲಿ ಹೀಗೆ ಹೇಳಿದ್ದಾರೆ, ಮತ್ತೊಂದರಲ್ಲಿ ಹೀಗೆ ಹೇಳಿದ್ದಾರೆ ಅಂತ ಅವ್ರು ಹೇಳಲಿಲ್ಲ. ತಮ್ಮ ಅನುಭವಕ್ಕೆ ಬಂದದ್ದನ್ನು ತಮ್ಮ ಆಡು ಮಾತಿನ ವಚನಗಳಲ್ಲಿ ಅವರು ಹೇಳಿದ್ದಾರೆ. ಅವರ ವೈಜ್ಞಾನಿಕ ಮನೋಭಾವದ ಬಗ್ಗೆಯೂ ಕೂಡ ನಾವು ನೋಡ್ಬೋದು. ಏನು ಹೇಳ್ತಾರೆ ಅಕ್ಕನವರು ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ.
ಎನಗುಳ್ಳುದೊಂದು ಮಣ, ಆ ಮಣ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭಯವಂಟೆ ಚನ್ನಮಲ್ಲಿಕಾರ್ಜುನ ಅಂತೇಳಿ. ನೋಡಿ, ಈ ಸೃಷ್ಟಿ ಏನಿದೆ, ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವ ಜಗತ್ತು, ಜೀವ ಜಂತುಗಳೇನಿದೆ, ಪ್ರಾಣಿಗಳಿದೆ, ಪಕ್ಷಿಗಳಿದ್ದಾವೆ, ಅದೆಲ್ಲದಕ್ಕೂ ರವಿ ಬೀಜವ ಚೇಷ್ಟೆಗೆ, ಚೇಷ್ಟೆ ಅಂದರೆ ಈ ಒಂದು ಪ್ರಾಣಿಗಳು ಪಕ್ಷಿಗಳು ಏನು ಜೀವನ ಮಾಡ್ತಾ ಇದೆ, ಇದೆಲ್ಲದಕ್ಕೂ ಕೂಡ ರವಿ ಬೀಜವಾದಂತೆ, ಅಂದರೆ ಸೂರ್ಯನ ಬೆಳಕು, ಸೂರ್ಯನ ಶಾಖ ಮೂಲವಾಗಿರ್ತದೆ ಅಂತ ಅವ್ರು ಹೇಳ್ತಾರೆ. ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ನೋಡಿ, ನಿಮ್ಮ ಮನಸ್ಸು ಒಳ್ಳೆಯದನ್ನು ಯೋಚಿಸುತ್ತದೆ, ಕೆಟ್ಟದನ್ನು ಯೋಚಿಸುತ್ತದೆ. ಹಾಗೆ ಆ ಎಲ್ಲವನ್ನು ಕರಣಗಳು, ನಮ್ಮ ಇಂದ್ರಿಯಗಳೇನಿದ್ದಾವೆ, ಇವೆಲ್ಲ ಎಲ್ಲಗಳ ಚೇಷ್ಟೆಗೆ ಮನವೇ ಮೂಲ ಕಾರಣ. ಅದಕ್ಕೆ ಮನವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಡಬೇಕು ಅಂತಕ್ಕಂಥದ್ದನ್ನು ವಿಷಯವನ್ನು ಅವರು ಹೇಳಿದ್ದಾರೆ. ಈ ವಚನದಲ್ಲಿ ಅವರು ನೋಡಿ ವೈಜ್ಞಾನಿಕ ಮನೋಭಾವ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಆಮೇಲೆ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸೂರ್ಯಂಗೆ ಅಲ್ಲಿ ಇಲ್ಲಿ ಎಂಬ ಸಂದೇಹ ಉಂಟೆ, ಎಲ್ಲೆಲ್ಲಿಯೂ ತನ್ನ ಪ್ರಭೆಯ ಬೀರುತಿಪ್ಪುದು, ಗಣಮಹಿಮನ ಎಲ್ಲರೂ ಜರೆದಡೇನು ಕಿಂಕಿಲನೆ, ಸರ್ವಾಂಗವೂ ಲಿಂಗವಾದ ನಿರಾಲಂಬಿ, ಕಾಬರ ಕಂಡು ತಾ ಕಾಬವನಲ್ಲದ, ಅರಿವವರ ಕಂಡು ತಾನರಿವವನಲ್ಲದ, ಬಿಡುವವರ ಕಂಡು ತಾ ಬಿಡುವವನಲ್ಲ, ಹಿಡಿದ ಛಲವ ತಾ ಬಿಡುವವನಲ್ಲ, ಅಮೋಘೇಶ್ವರ ಲಿಂಗವನರಿದವನು ಅಂಥೇಳಿ ಅಮೋಘ ರಾಯಮ್ಮ ಅಂತಕ್ಕಂಥ ವಚನಕಾರ್ತಿ ಈ ವಚನದಲ್ಲಿ ಹೇಳ್ತಾರೆ. ಸೂರ್ಯಂಗೆ ಅಲ್ಲಿ ಇಲ್ಲಿ ಸಂದೇಹ ಉಂಟೆ ಅಂತ ಕೇಳ್ತಾರೆ ಅವರು. ನೋಡಿ, ಎಲ್ಲ ಇಡೀ ಜಗತ್ತಿಗೇನು ಕೂಡ ಸೂರ್ಯ ಒಬ್ಬನೇ. ಅವನು ಕೆಲವೊಂದು ಪ್ರದೇಶಗಳಲ್ಲಿ ನಾನು ಬೆಳಕು ಕೊಡಬೇಕು, ಶಾಖ ಕೊಡಬೇಕು, ಮತ್ತೊಂದು ಕಡೆ ಕೊಡಬಾರ್ದು ಅಂತ ಏನಿಲ್ಲ. ಅವನು ಎಲ್ಲ ಕಡೆಗೂ ಸಮಾನವಾಗಿ ತನ್ನ ಬೆಳಕನ್ನು ಹರಡ್ತಾನೆ ಅಂತ ಹೇಳ್ತಾರೆ. ಎಲ್ಲೆಲ್ಲಿಯೂ ಪ್ರಭೆಯನ್ನು ಹೇರ್ತಾರೆ. ಹಾಗೆಯೇ ನೋಡಿ, ಅವರು ಒಬ್ಬರೇ, ಅದು ಸೂರ್ಯ ಆಗಲಿ ಚಂದ್ರ ಆಗಲಿ ಒಬ್ಬರೇ ಇದ್ದುಕೊಂಡು ಅವರು ತಮ್ಮ ಬೆಳಕನ್ನು, ಶಾಖವನ್ನು, ತಂಪನ್ನು ಎಲ್ಲ ಇಡೀ ಜಗತ್ತಿಗೆ ಕೂಡ ಸಮಾನವಾಗಿ ಹಂಚ್ತಾರೆ. ಹಾಗೆ ಕೂಡ ದೇವರು ಕೂಡ ಅವರು ಇವರು ಅಂತಿರೋದಿಲ್ಲ, ದೇವರೆಲ್ಲ ಒಬ್ಬರೇ ಅಂತಕ್ಕಂಥ ಮಾತನ್ನು ಅವರು ಇಲ್ಲಿ ಹೇಳಿದ್ದಾರೆ. ಮುಂದಿನ ಒಂದು ವಚನದಲ್ಲಿ ಚನ್ನಬಸವಣ್ಣನವರು ಹೇಳ್ತಾರೆ, ಧರೆಗೆ ಸೂತಕ ಉಂಟೆ, ವಾರಿಧಿಗೆ ಹೊಲೆ ಉಂಟೆ, ಉರಿವ ಅಣಲಂಗೆ ಜಾತಿ ಭೇದ ಉಂಟೆ, ಹರಿದು ಚರಿಸುವ ಅಣಿಲಂಗೆ ಸೀಮೆಯುಂಟೆ, ಆಕಾಶಕ್ಕೆ ದಾರಿ ಮೇರೆಯುಂಟೆ, ಇನೆತರಿಂದಲೊದಗಿದ ಘಟವನು ಆರು ಹೊಲ್ಲೆಂಬರು, ಸಾರವು ಕರ್ಮ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣಂಗೆ. ನೋಡಿ, ಈ ವಚನದಲ್ಲಿ ಆ ಪಂಚಮಹಾಭೂತಗಳ ಬಗ್ಗೆ ಅವರು ಹೇಳ್ತಾರೆ. ಧರೆಗೆ ಸೂತಕ ಉಂಟೆ, ಧರೆ ಭೂಮಿಗೆ ಸೂತಕ ಅಂತಕ್ಕಂಥದ್ದು ಇದೇನ್ರಪ್ಪ ಅಂತ ಕೇಳ್ತಾರೆ ಅವರು. ವಾರಿಧಿಗೆ ಹೊಲೆಯುಂಟೆ, ಸಮುದ್ರಕ್ಕೇನಾದರೂ ಹೊಲೆ ಅಥವಾ ಅಸ್ಪೃಶ್ಯತೆ ಉಂಟೆ ಏನ್ರಪ್ಪ. ಉರಿವ ಅಣಲಂಗೆ ಜಾತಿ ಭೇದ ಉಂಟೆ, ಬೆಂಕಿ ಇದೆ, ಅದು ಬೆಂಕಿ ಈ ಜನರಿಗೆ ನಾನು ಬೆಂಕಿ ಅದನ್ನು ಶಾಖ ಕೊಡಬೇಕು, ಉರಿ ಕೊಡಬೇಕು ಅಂತ ಏನಾದ್ರು ಭೇದವನ್ನು ಮಾಡ್ತದೆ ಏನ್ರಪ್ಪ ಅಂತ ಅವ್ರು ಕೇಳ್ತಾರೆ. ಅವಾಗ ಹರಿದು ಚರಿಸುವ ಅನಿಲಂಗೆ ಸೀಮೆಯುಂಟೆ, ಗಾಳಿ ಇದೆ, ಗಾಳಿಗೆ ಏನಾದರೂ ಸೀಮೆಗಳು ಉಂಟೇನು? ಇಲ್ಲ.
ಜಗತ್ತನ್ನು ವ್ಯಾಪಿಸಿ ಅದು ಮಂದಾನಿಲವಾಗಿರ್ಬೋದು, ಚಂಡಮಾರುತನೂ ಆಗಿರ್ಬೋದು, ಅಂಥದ್ದನ್ನು ಅದಕ್ಕೆ ಯಾವುದೂ ಸೀಮೆಗಳಿಲ್ಲ. ಆಕಾಶಕ್ಕೆ ಮೇರೆಯುಂಟೆ ಅಂತ ಕೇಳ್ತಾರೆ ಅವರು. ಹಾಗಿದ್ದಾಗ ನಾವು ವ್ಯಕ್ತಿ ವ್ಯಕ್ತಿಗಳ ಬಗ್ಗೆ ಆರು ಹುಲ್ಲೆಂಬರು, ಘಟವನ, ಘಟ ಅಂದರೆ ದೇಹ, ಆರು ಹುಲ್ಲೆಂಬರು ಅಂತಕ್ಕಂಥದ್ದನ್ನು ಈ ವಚನದಲ್ಲಿ ಅವರು ಹೇಳ್ತಾರೆ. ಆಮೇಲೆ ಆಯ್ದಕ್ಕಿ ಲಕ್ಕಮ್ಮನವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಅವರು ತಮ್ಮ ಆರಾಧ್ಯ ದೈವದ ಬಗ್ಗೆ ಹೇಳ್ತಾರೆ. ಬೀಜವನ್ನು ಬಿತ್ತುವುದು ಹೇಗೆ? ಆವ ಬೀಜ ಬೀಳುವಲ್ಲಿ ಮೂಳೆ ಮುಖ ಹಿಂಚು ಮುಂಚುಂಟೆ, ನೀ ಮರೆದಲ್ಲಿ ನಾನದಲ್ಲಿ ಬೇರೊಂದಲುಂಟೆ, ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು, ಕೂಟಕ್ಕೆ ಸತಿಪತಿ ಎಂಬ ಭೇದವಿಲ್ಲ. ನೋಡಿ, ಇಲ್ಲಿ ಅವ್ರು ಹೇಳ್ತಾರೆ ಬೀಜಕ್ಕೆ ಅದೇನೋ ಬೇರೆ ಬೇರೆ ಅಂತ ಮಾಡ್ತದ, ಅದು ಹಿಂದು ಮುಂದು ಅಂತ ಆ ಥರ ಇದೆಯಾ? ಇಲ್ಲ. ನೀ ಮರೆದಲ್ಲಿ ನಾಣದಲ್ಲಿ ಬೇರೊಂದಲುಂಟೆ, ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು. ಬೀಜವೇ ಚೆನ್ನಾಗಿಲ್ಲ ಅಂತಲೇ ಬೆಳೆ ಎಲ್ಲಿಂದ ಬರ್ತದೆ? ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು. ಅಂಕುರ ಅಂದರೆ ಮೊಳಕೆ ಒಡೆಯೋದೇ ಇಲ್ಲ, ಅದು ಬರೋದೇ ಇಲ್ಲ ಅಂತ ವಚನದಲ್ಲಿ ಅವ್ರು ಹೇಳ್ತಾರೆ. ಮುಂದುವರೆದವರು ಹೇಳ್ತಾರೆ, ನಾಮವಲ್ಲದ ಅರಿವಿಂಗೆ ಬೇರೊಂದೊಡಲುಂಟೆ, ಬೇರೊಂದಡಿಯದಿರು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ನೆರೆಯಬಲ್ಲಡೆ ಅಂಥೇಳಿ ಅವರು ತಮ್ಮ ವಚನದಲ್ಲಿ ಹೇಳ್ತಾರೆ. ನಾವು ಇಲ್ಲಿವರೆಗೂ ಬೇರೆ ಬೇರೆ ವಿಜ್ಞಾನಗಳ ಬಗ್ಗೆ ನೋಡಿದ್ವಿ. ಇನ್ನು ವೈದ್ಯಕೀಯ ವಿಜ್ಞಾನದ ಬಗ್ಗೆ ಕೂಡ ನಮ್ಮ ಶರಣರು ತಮ್ಮ ವಚನಗಳಲ್ಲಿ ಯಾರು 15ನೇ ಶತಮಾನದಲ್ಲಿ ನಾವೀಗ ಏನು ಕಂಡುಕೊಂಡು ಬಂದರು, ಆಮೇಲೆ ನಾವು ಬೇರೆ ಬೇರೆ ಪರಿಕರಗಳಿಂದ ಸೃಷ್ಟಿ ರಚನೆ ಇದೆ, ನಮ್ಮದು ವೈದ್ಯಕೀಯ ವಿಜ್ಞಾನದ ಬಗ್ಗೆ ದೇಹ ರಚನೆ ಬಗ್ಗೆ ಏನು ಕಂಡುಕೊಂಡಿದ್ದೀವಿ, ಅದನ್ನು ಯಾವುದೇ ಸಾಧನೆ ಸಲಕರಣೆಗಳಿಲ್ಲದೆ ಇದ್ದಂಥ 12ನೇ ಶತಮಾನದಲ್ಲಿ ಕೂಡ ಅವರು ಅದನ್ನು ಕಂಡುಕೊಂಡು ತಮ್ಮ ವಚನಗಳಲ್ಲಿ ವಿಶದವಾಗಿ ನಮಗೆ ತಿಳಿಸಿದ್ದಾರೆ. ಇಲ್ಲಿ ವಚನಗಳನ್ನು ನಾವು ಈ ವೈದ್ಯಕೀಯ ವಿಜ್ಞಾನದ ಕುರಿತಂಥ ವಚನಗಳನ್ನು ನಾವು ನೋಡ್ತಾ ಹೋಗೋಣ. ಇನ್ನು ಆ ಶುಕ್ಲ ಸ್ತ್ರೀ ಪುರುಷರ ಸಂಯೋಗದಿಂದ ಮಾರುತ ನುಂಕಲು ಚೈತನ್ಯದ ಬೀಜವು ಆ ಶುಕ್ರವು ಸ್ತ್ರೀಯ ಶೋಣಿತದಲ್ಲಿ ಬಿದ್ದು ಏಕೀಭೂತವಾಯಿತು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಬಾಲಸಂಗಯ್ಯನವರು ತಮ್ಮ ವಚನಗಳಲ್ಲಿ ವೈದ್ಯಕೀಯ ವಿಜ್ಞಾನದ ಬಗ್ಗೆ ತುಂಬ ವಿಚಾರಗಳನ್ನು ತಿಳಿಸಿದ್ದಾರೆ. ಇಲ್ಲಿ ಈ ಒಂದು ಜೀವ ಉತ್ಪತ್ತಿಯ ಬಗ್ಗೆ, ಒಂದು ಮನುಷ್ಯನ ಉತ್ಪತ್ತಿಯ ಬಗ್ಗೆ ವೀರ್ಯಾಣು ಅಂಡಾಣುಗಳ ಸಂಯೋಗದಿಂದ ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದನ್ನು ಈ ವಚನದಲ್ಲಿ ಹೇಳಿದ್ದಾರೆ. ಈಗ ನಾವು ವಿವಿಧ ಸಲಕರಣೆಗಳಿಂದ, ಉಪಕರಣಗಳಿಂದ ಜೀವದ ಉತ್ಪತ್ತಿ ಹೇಗೆ ಆಗ್ತದೆ, ಆಮೇಲೆ ಯಾವ ರೀತಿ ಅದು ಬೆಳವಣಿಗೆಯನ್ನು ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಬೇರೆ ಬೇರೆ ಉಪಕರಣಗಳನ್ನ ತಿಳ್ಕೊಳ್ಬೋದು. ಆದರೆ ಆವಾಗಲೇ 12ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ ಇವರು ಅವ್ರೇನು ಹೇಳಿದ್ದಾರೆ ನೋಡಿ. ಏಕರಾತ್ರಿಗೆ ಹಾಲಿಗೆ ಹೆಪ್ಪ ಕೊಟ್ಟ ಹಾಗೆ ಕದಡಿಕೊಂಡಿಹುದು, ಪಂಚರಾತ್ರಿಗೆ ಬುದ್ಬುಧಾಕಾರವಾಗಿಹುದು, ದಶರಾತ್ರಿಗೆ ಶೋಣಿತವಾಗಿಹುದು, ತ್ರಿಪಂಚರಾತ್ರಿಗೆ ಮಾಂಸ ಅಸ್ಥಿಯಾಗಿಹುದು, ಚತುರ್ವಿಂಶತಿ ರಾತ್ರಿಗೆ ಪುನರ್ಮಾಂಸವಾಗಿ ಗರ್ಭಸ್ಥಾನದಲ್ಲಿ ಕ್ರಮದಿಂದ ವರ್ತಿಸುತ್ತಿರುವುದು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ನೋಡಿ, ಇಲ್ಲಿ ಭ್ರೂಣದ ಬೆಳವಣಿಗೆಯ ಬಗ್ಗೆ ಒಂದನೇ ದಿನದಿಂದ ಹಿಡಿದು ತಿಂಗಳು ತಿಂಗಳು ಯಾವ ರೀತಿ ಬೆಳವಣಿಗೆ ಆಗ್ತದೆ ಅಂತಕ್ಕಂಥದ್ದನ್ನು ಅವರು ಈ ವಚನದಲ್ಲಿ ಹೇಳಿದ್ದಾರೆ. ಅವರು ಮುಂದುವರಿತಾ ಹೇಳ್ತಾರೆ, ಷಷ್ಠಿ ಮಾಸಕ್ಕೆ ಕಂಧರ, ಕಂಧರ ಅಂದರೆ ಕೊರಳು, ಉದರ ಪುಟ್ಟುವುದು, ಸಪ್ತಮಾಸಕ್ಕೆ ಗುಹ್ಯ ಪಾದ ಪುಟ್ಟುವುದು, ಅಷ್ಟಮಾಸಕ್ಕೆ ಸರ್ವಾಂಗ ಸಂಧಿ. ಪ್ರತಿ ತಿಂಗಳು ಭ್ರೂಣದ ಬೆಳವಣಿಗೆ ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದನ್ನು ಬಾಲಸಂಗಯ್ಯನವರು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದುವರೆದು ಪುಟ್ಟುವುದು ಸಂಪೂರ್ಣಬಹುದು ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳೋರು ಹೇಳ್ತಾರೆ. ಅದೇ ರೀತಿ ಮುಂದುವರೆದು ಅವ್ರು ಹೇಳ್ತಾರೆ, ಎಲು ನರ ಚರ್ಮ ಮಜ್ಜೆ ಮಾಂಸದೊಳಗಾದ ಕ್ರಿಮಿ ಎನ್ನಂಗದೊಳು ಹುಟ್ಟಿ ಮಲ ಹುಣ್ಣು ಉಗುಳುಗಳಲ್ಲಿ ಬೀಳುವುದ ಕಂಡು ಅವ ನಾ ರಕ್ಷಿಸಿದ್ದೇನೆ, ಅವು ಬೀಳಬೇಕೆಂದು ನಾ ಶಿಕ್ಷಿಸಿದ್ದೇನೆ. ಇಂತಿ ಜೀವದ ದೃಷ್ಟವ ಕಂಡು ಎನಗಿತ್ತೆನ್ನ ಸರ್ವ ಜೀವದಯ ಈ ರಕ್ತದ ಲೇಪವ ಬಿಡಿಸ ಕಲ್ಲು ಮುಣ್ಣು ಮರಣಂತೆ ಚೆನ್ನ ದಸರೇಶ್ವರಲಿಂಗ. ಅವರು ತಮ್ಮ ವಚನದಲ್ಲಿ ಇಷ್ಟೆಲ್ಲ ದೇಹದ ಒಳಗಿನ ಚಟುವಟಿಕೆಗಳಿಂದ ಹೇಗೆ ತ್ಯಾಜ್ಯಗಳು ಬರ್ತವೆ, ಅದರಿಂದ ನಾವು ಎಷ್ಟೊಂದು ಕ್ರಿಮಿಕೀಟಗಳಿದ್ದಾವೆ, ಅವು ಸಾಯ್ತವೆ, ಅವಕ್ಕೆ ಸಾವಿಗೆ ನಾನು ಕಾರಣನಾಗ್ತಾ ಇದ್ದೇನಪ್ಪ, ನನಗೆ ಈ ಜೀವನ ಬೇಡ, ನನ್ನನ್ನು ಕಲ್ಲು ಮಣ್ಣು ಮರಣಂತೆ ಇರಿಸು ಅಂಥೇಳಿ ಹೇಳಿದ್ದಾರೆ. ಈ ರೀತಿಯಾಗಿ ವೈದ್ಯಕೀಯ ವಿಜ್ಞಾನದ ಬಗ್ಗೆ ಈ ಸಂಚಿಕೆಯಲ್ಲಿ ನೋಡಿದ್ದೇವೆ. ಶರಣು ಶರಣಾರ್ಥಿಗಳು.